ನಡೆದಿದೆ. ಒಬ್ಬ ಗಂಡ ತನ್ನ ಹೆಂಡತಿಯನ್ನ ಯಾವ ಕಾರಣಕ್ಕೆ ಕೊಲೆ ಮಾಡಿದನೋ ಗೊತ್ತಿಲ್ಲ. ಅದು ಪೊಲೀಸ್ ಸ್ಟೇಷನ್ ಮುಂದ್ಗಡೆ ಆಗಿರ್ತಕ್ಕಂಥದ್ದು. ಪೊಲೀಸ್ನವ್ರಿಗೂ ಅದಕ್ಕೂ ಸಂಬಂಧ ಇಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಇಬ್ಬರು ರಾಜಿನ ಪಂಚಾಯತಿ ಏನೋ ಮಾಡಿ ಪೊಲೀಸ್ನವರು ಅವ್ರು ಕಳಿಸ್ಬಿಟ್ಟಿದ್ದಾರೆ. ಪಾಪ ಈಗ ಟೌನ್ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ರಾಜೇಶ್ ಅವ್ರನ್ನ ಅಮಾನತು ಮಾಡಬೇಕು ಅಂತೇಳಿ ಸುದ್ದಿ ಆಗಿದೆ. ಇದು ಅಕ್ರಮ. ಅವರೊಬ್ಬ ದಲಿತ ಸಮುದಾಯಕ್ಕೆ ಸೇರಿದಂಥ ಒಬ್ಬ ವ್ಯಕ್ತಿಯನ್ನ ಕೊಲೆ ಮಾಡಿದವರು ಬೇರೆ, ಕೊಲೆ ಆದವರು ಬೇರೆ. ಬಲಿಪಶು ದಲಿತ ಸರ್ಕಲ್ ಇನ್ಸ್ಪೆಕ್ಟರ್. ಆದ್ರಿಂದ ಆತನ ಅಮಾನತ್ತು ಯಾವುದೇ ಕಾರಣಕ್ಕೂ ಆಗಬಾರ್ದು. ಒಂದು ವೇಳೆ ಅಮಾನತ್ತಾದರೆ ನಾಳೆ ಎಲ್ಲ ದಲಿತ ಸಂಘಟನೆಗಳು SP office ಮುಂದೆ ಒಂದು 10:30 11 ಗಂಟೆ ಎಲ್ಲ ಸೇರಬೇಕು ಅಂತ ನಾನು ಒಂದು ಪ್ರತಿಭಟನೆಗೆ ಈ ಮುಖಾಂತರ ಎಲ್ಲ ದಲಿತ ಸಂಘಟನೆಗಳು ಮತ್ತು SC ST, ರೈತ ಸಂಘದವರು, ಕನ್ನಡ ಚಳುವಳಿಗಾರರು, ದಲಿತ ಚಳುವಳಿಗಾರನ್ನೆಲ್ಲ ಈ ಮೂಲಕ ಆಹ್ವಾನ ಮಾಡ್ತೀನಿ. ನಾಳೆ ಏನಾದ್ರು ಅವ್ರನ್ನ ಅಮಾನತು ಮಾಡಬೇಕು ಅಂತ ಏನಾದ್ರು ಆದೇಶ ಹೊರಟ್ರೆ ಇನ್ನೊಂದು ವಾರದಲ್ಲಿ ಚಾಮರಾಜನಗರ ಜಿಲ್ಲೆ ಮತ್ತು ರಾಜ್ಯಾದ್ಯಂತ ಚಳುವಳಿಯನ್ನು ರೂಪಿಸ್ತೀವಿ. ಇದು ಖಂಡಿತ. ಯಾವುದೇ ಕಾರಣಕ್ಕೂ ಒಬ್ಬ ಅಮಾಯಕ ದಲಿತ ಅಧಿಕಾರಿಗಳನ್ನ ಅಮಾನತು ಮಾಡ್ತಕ್ಕಂಥದ್ದು ನಾವು ಸಹಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಪೊಲೀಸ್ ಸ್ಟೇಷನ್ ಒಳಗಡೆ ಈ ಥರ ಘಟನೆ ಆಗಿದ್ರೆ ನಾವೇ ಅವ್ನು ಸಸ್ಪೆಂಡ್ ಮಾಡ್ರಿ ಅಂತ ಹೇಳೋ ಇದಾಗಿರ್ತಕ್ಕಂಥ.